ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರ್ ಆರ್ ಬಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಆರ್ ಆರ್ ಬಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಮುನ್ನೂರ ಅರವತ್ತೆಂಟು ಸೆಕ್ಷನ್ ಕಂಟ್ರೋಲರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳ ಖಾಲಿವೆ. ಇಲ್ಲಿ ಏಜ್ ಮೂವತ್ತ್ಮೂರಕ್ಕಿಂತ ಹೆಚ್ಚಿಗೆ ಜಾಸ್ತಿ ಏಜ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡಬಹುದು. ಈ ವಿಡಿಯೋದಲ್ಲಿ ಎಜುಕೇಷನು, ಎಕ್ಸಾಮು ಮತ್ತು ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಸ್ಯಾಲರಿ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಸ್ಯಾಲರಿ ಇರುತ್ತೆ ಮತ್ತು ಪ್ಲಸ್ ಅಲೌನ್ಸ್ ಕೂಡ ಇರುತ್ತೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಏನು ಕೊಟ್ಟಿದ್ದಾರಪ್ಪ ಅನ್ನೋದು ಆರ್ ಆರ್ ಬಿದ ನೇಮಕಾತಿಯ ಒಂದು ಇನ್ಫಾರ್ಮೇಷನ್ ಆಗಿದೆ. ಆರ್ ಆರ್ ಬಿ ರೈಲ್ವೆ ಇಲಾಖೆ ನೇಮಕಾತಿಯ ಒಂದು ಮಾಹಿತಿಯಾಗಿದೆ. R R B section controller recruitment ಎರಡು ಸಾವಿರದ ಇಪ್ಪತ್ತೈದು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದು section controller vacancy C N zero four two thousand twenty five all India ಹಾಗೂ ಕರ್ನಾಟಕದಲ್ಲಿರ್ತಕ್ಕಂಥ ಹುದ್ದೆ ಬಗ್ಗೆ ಮಾಹಿತಿಯಾಗಿದೆ. ಇದರ ಬಗ್ಗೆ ಮಾಹಿತಿಯನ್ನು ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನೋಡೋಣ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಆರ್ ಆರ್ ಬಿ ನೇಮಕಾತಿ ಒಂದು ಇನ್ಫಾರ್ಮೇಷನ್ ಆಗಿದೆ. ಆರ್ ಆರ್ ಬಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಸೆಕ್ಷನ್ ಕಂಟ್ರೋಲರ್ ಮತ್ತು ಹುದ್ದೆ ಅರ್ಜಿ ಕರೆದಿದ್ದಾರೆ. ಕರ್ನಾಟಕದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಏಜ್ ಲಿಮಿಟು ಮೂವತ್ತ್ಮೂರಕ್ಕಿಂತ ಹೆಚ್ಚಿಗೆ ಜಾಸ್ತಿ ಇರ್ತಕ್ಕಂಥ ಏಜ್ ಆಗಿದೆ. ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡೋದು. ಎಜುಕೇಷನ್, ಎಕ್ಸಾಮು, ಸೆಲೆಕ್ಷನ್ ಪ್ರೊಸೀಜರು ಮತ್ತು ಸ್ಯಾಲರಿ ಏನಿದೆ ಅಂತ ಈ ವಿಡಿಯೋ ನೋಡೋಣ. ಇಲ್ಲಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಹೇಗಿದೆ, ಆರ್ ಆರ್ ಬಿ ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಸೆಕ್ಷನ್ ಕಂಟ್ರೋಲರ್ ಹುದ್ದೆ ಆಗಿದೆ. ಇಲ್ಲಿ ಪೋಸ್ಟ್ ನೇಮ್ ಬಂದ್ಬಿಟ್ಟು ಸೆಕ್ಷನ್ ಕಂಟ್ರೋಲರ್ ಲೆವೆಲ್ ಸಿಕ್ಸ್ ಆಗಿದೆ. ಟೋಟಲ್ ವೇಕೆನ್ಸಿ ಮುನ್ನೂರ ಅರವತ್ತೆಂಟು ಇವೆ. ಆಲ್ ಇಂಡಿಯಾ ತುಂಬ ಇದೆ. ಅದರಲ್ಲಿ ಕರ್ನಾಟಕದಲ್ಲೂ ಕೂಡ ಇವೆ, ಅದನ್ನು ಹೇಳ್ತೀನಿ ಆಮೇಲೆ ಎಷ್ಟಿದೆ ಅಂತ. ಸ್ಯಾಲ್ರಿ ಬಂದ್ಬಿಟ್ಟು ಮೂವತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಮೂವತ್ತೈದು ಸಾವಿರ ನಾಲ್ಕುನೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ, ಪ್ಲಸ್ ಅಲೌನ್ಸ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ medical standard L A two ಅಂತ ಕೊಟ್ಟಿದ್ದಾರೆ. LASIK corrective surgery not allowed ಅಂತ ಕೊಟ್ಟಿದ್ದಾರೆ, ಕ್ರ್ಯಾಕ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ, ಗ್ರ್ಯಾಜುಯೇಟಿ ಆರ್ ಈಕ್ವಲೆಂಟ್, ಅಂದರೆ ಯಾವುದೇ ಪದವಿ ಪಾಸ್ ಆಗಿರಬೇಕು ಅಥವಾ ಅದರ ಈಕ್ವಲ್ ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಇನ್ನು ಎಕ್ಸಾಮ್ ಯಾವ ರೀತಿ ಸ್ಟೇ ಸ್ಟೇಜ್ ಕೊಟ್ಟಿದ್ದಾರೆ, ಸಿ ಬಿ ಟಿ ಇರುತ್ತೆ, ಆಮೇಲೆ C B A T, document verification, medical, ಈ ರೀತಿ ಪ್ರೊಸೆ ಸೆಲೆಕ್ಷನ್ ಪ್ರೊಸೀಜರ್ ಇರುತ್ತೆ. ಅಪ್ಲೈ ಫಾರ್ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಕೂಡ ಅಪ್ಲೈ ಮಾಡೋದು. Apply for R R B Bengaluru June performance during form ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಅಂದರೆ ಎಲ್ಲಿ ಎಷ್ಟು ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಆರ್ ಆರ್ ಬಿ ಬೆಂಗಳೂರಲ್ಲಿ ಎಸ್ ಡಬ್ಲ್ಯೂ ಆರ್ ಇರತಕ್ಕಂಥ ಹುದ್ದೆಗಳಾಗಿವು. ಜನರಲ್ದಲ್ಲಿ ಹನ್ನೊಂದು ಪೋಸ್ಟ್ ಖಾಲಿವೆ, ಎಸ್ ಸಿದಲ್ಲಿ ಮೂರು ಪೋಸ್ಟು, ಎಸ್ ಟಿಯಲ್ಲಿ ಎರಡು ಪೋಸ್ಟು, ಒ ಬಿ ಸಿಯಲ್ಲಿ ಐದು ಪೋಸ್ಟು, ಇ ಡಬ್ಲ್ಯೂ ಎಸ್ ಅಲ್ಲಿ ಮೂರು ಪೋಸ್ಟು, ಎಕ್ಸ್ ಸರ್ವಿಸ್ಮನ್ ಮೂರು ಪೋಸ್ಟು, ಆಮೇಲೆ P W D L L ಡಿಯಲ್ಲಿ ಒಂದು ಪೋಸ್ಟ್ ಖಾಲಿದೆ. ಟೋಟಲ್ ಬೆಂಗಳೂರಲ್ಲಿರ್ತಕ್ಕಂಥ ಹುದ್ದೆಗಳು ಇಪ್ಪತ್ನಾಲ್ಕು ಪೋಸ್ಟ್ ಖಾಲಿವೆ. ಆಮೇಲೆ ಈ ಸೈಡ್ ಬಂದರೆ ಇದು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಟೋಟಲ್ ವೇಕೆನ್ಸಿ ನೂರ ಎಪ್ಪತ್ನಾಲ್ಕು ಇವೆ. ಎಸ್ ಸಿ ಐವತ್ತಾರು, ಎಸ್ ಟಿ ಮೂವತ್ತ್ನಾಲ್ಕು, ಒ ಬಿ ಸಿ ಎಂಬತ್ತು, ಇ ಡಬ್ಲ್ಯೂ ಎಸ್ ಇಪ್ಪತ್ನಾಲ್ಕು, ಎಕ್ಸ್ ಸರ್ವಿಸ್ಮನ್ ಮೂವತ್ತಾರು, ಪಿ ಡಬ್ಲ್ಯೂ ಡಿ ಎಲ್ ಡಿ ಹದಿನೈದು, ಟೋಟಲ್ ಮುನ್ನೂರ ಅರವತ್ತೆಂಟು ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇವು ಬೆಂಗಳೂರಿಗೆ ಇರ್ತಕ್ಕಂಥ ಹುದ್ದೆಗಳು ಇಪ್ಪತ್ನಾಲ್ಕು ಹುದ್ದೆ ಖಾಲಿವೆ. ಆಲ್ ಇಂಡಿಯಾ ತುಂಬ ಮುನ್ನೂರ ಅರವತ್ತೆಂಟು ಹುದ್ದೆ ಖಾಲಿವೆ. ಕರ್ನಾಟಕ ಕೊಡೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಈ ಹುದ್ದೆಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಡಿಗ್ರಿ ಅಥವಾ graduate from recognised university or it is equivalent, final year waiting result not allowed ಅಂತ ಹೇಳಿದ್ರೆ ಫೈನಲ್ ಇಯರ್ ವೇಟಿಂಗ್ ರಿಸಲ್ಟಿಗೆ ವೇಟ್ ವೇಟಿಂಗ್ ಮಾಡ್ತಾರೋ ಅದಕ್ಕೆ ಅಪ್ಲಿಕೇಶನ್ ಅವರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗೋದಿಲ್ಲ. ಆಲ್ರೆಡಿ ಡಿಗ್ರಿ ಫೈನಲ್ ಮುಗಿದಿರಬೇಕು, ಅವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ವೈ ವಯೋಮಿತಿ ಯಾವ ರೀತಿ ಅಂದರೆ ಬೇಸ್ ರೂಲ್ ಕೊಟ್ಟಿದ್ದಾರೆ. ಆಲ್ ಅಪ್ಲಿಕೇಶನ್ಸು ಮಿನಿಮಮ್ ಇಪ್ಪತ್ತು ವರ್ಷ ಆಗಿರಬೇಕು ಅರ್ಜಿ ಸಲ್ಲಿಸಬೇಕಾದ್ರೆ. ಮ್ಯಾಕ್ಸಿಮಮ್ ಮೂವತ್ತ್ಮೂರು ಒಳಗೆ ಇದ್ದರು ಅಪ್ಲೈ ಅಪ್ಲೈ ಮಾಡ್ಬೋದು. ಇಲ್ಲಿ ಸಡಿಲಿಕೆ ಕೊಟ್ಟು ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ ಒ ಬಿ ಸಿ ನಾನ್ ಕ್ರೀಮಿ ಲೇಯರ್ದವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ. ಪಿ ಡಬ್ಲ್ಯೂ ಡಿ ಅವರಿಗೆ ಅದರಲ್ಲಿ ಜನರಲ್ಲು ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ ಹತ್ತು ವರ್ಷ ಸಡಿಲಿಕೆ ಇರುತ್ತದೆ. ಒ ಬಿ ಸಿ ಎನ್ ಸಿ ಎಲ್ದವರಿಗೆ ಹದಿಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಹದಿನೈದು ವರ್ಷ ಈ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಇನ್ನು ಎಕ್ಸ್ ಸರ್ವಿಸ್ಮನ್ ಅವರಿಗೆ ಜನರಲ್ಲು ಇ ಡಬ್ಲ್ಯೂ ಎಸ್ ಅವರಿಗೆ three year plus after detecting length of the service ಕೊಟ್ಟಿದ್ದಾರೆ. O B C N C ಎಲ್ದವರಿಗೆ plus six year ಕೊಟ್ಟಿದ್ದಾರೆ. ಆಮೇಲೆ ಎಸ್ ಸಿ ಎಸ್ ಟಿ ಅವರಿಗೆ ಪ್ಲಸ್ ಏಟ್ ಏಟ್ ಇಯರ್ ಸಡಿಲಿಕೆ ಕೊಟ್ಟಿದ್ದಾರೆ. ಇನ್ನು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ವಿತ್ ಅಮೌಂಟ್ ರಿಫಂಡ್ ಆಗುತ್ತೆ. ಅದು ಆಲ್ ಕ್ಯಾಂಡಿಡೇಟ್ ಜನರಲ್ ಅದರದವರಿಗೆ ಐದುನೂರು ರೂಪಾಯಿ ಇರುತ್ತೆ, ನಾಲ್ಕುನೂರು ರೂಪಾಯಿ ರಿಫಂಡ್ ಆಗುತ್ತೆ appearing C in C B T ಅಂತ ಕೊಟ್ಟಿದ್ದಾರೆ. S C S T P W D E B C minority female transgender ಅವರಿಗೆ ಎರಡುನೂರ ಐವತ್ತು ರೂಪಾಯಿ ಆಗ್ತದೆ, ವಿತ್ ಎರಡುನೂರ ಐವತ್ತು ರೂಪಾಯಿ ರಿಫಂಡ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಓನ್ಲಿ ಆನ್ಲೈನ್ ಓನ್ಲಿ ಅಂತ ಪೇಮೆಂಟ್ ಮಾಡೋದನ್ನ ಆನ್ಲೈನ್ ಮೂಲಕ ಮಾತ್ರ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇದನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಸಿ ಬಿ ಟಿ ಎಕ್ಸಾಮ್ ಇರ್ತವೆ, ನೂರು ಕ್ವಶನ್ಸು, ನೂರ ಇಪ್ಪತ್ತು ನಿಮಿಷ ಟೈಮ್ ಇರುತ್ತದೆ. One of three negative multi shift normalisation ಕೊಟ್ಟಿದ್ದಾರೆ. ಆಮೇಲೆ C A B T aptitude better batteries quality each battery with minimum T score forty two ಅಂತ ಕೊಟ್ಟಿದ್ದಾರೆ, ನೋ ನೆಗೆಟಿವ್ ಕೊಟ್ಟಿದ್ದಾರೆ. ಅದೇ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ದಲ್ಲಿ one is to one as per R R B wise vacancy ಕೊಟ್ಟಿದ್ದಾರೆ. ಆಮೇಲೆ ಮೆಡಿಕಲ್ ಎಕ್ಸಾಮಿನೇಷನಲ್ಲಿ standard A two for this post ಅಂತ ಕೊಟ್ಟಿದ್ದಾರೆ. ಆಮೇಲೆ final merit seventy percent C B T plus thirty percent C B T ಆಗಬೇಕಂತ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಸಿಲೆಬಸ್ ಯಾವ ರೀತಿ ಇರುತ್ತೆ ಅಂದರೆ ಸಿ ಬಿ ಟಿ ಸಿಲೆಬಸ್ ಒಂದು ಪ್ಯಾಟರ್ನ್ ಕೊಟ್ಟಿದ್ದಾರೆ ಅವರು. ಟೋಟಲ್ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ, ನೂರ ಇಪ್ಪತ್ತು ನಿಮಿಷ ಟೈಮ್ ಇರ್ತದೆ. ಸೆಕ್ಷನ್ ಆರ್ ಇಂಡಿಕೇಟಿವ್ ಮೇ ವೇರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಕ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ಟಾಪಿಕ್ ಕೊಟ್ಟಿದ್ದಾರೆ. ಇಲ್ಲಿ ಅನಾಲಿಟಿಕಲ್ ಮ್ಯಾಥಮೆಟಿಕಲ್ ಕೆಪಬಿಲಿಟಿ ಕೊಟ್ಟಿದ್ದಾರೆ. ಅಂದರೆ number of system ratio, proportion, averages, percentage, proof, profit loss, time, speed, distance, team work, algebra, ಆಮೇಲೆ A P, L C M, H C F, geometric measurement, ಆಮೇಲೆ provisionary basic stay statistics, data analyst ಈ ರೀತಿ ಇರುತ್ತೆ. ಅದು ಸಿಕ್ಸ್ಟಿ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಲಾಜಿಕಲ್ ಕೆಪ ಕೆಪಬಿಲಿಟಿಯಲ್ಲಿ binary logic, syllogism, clocks, calendar, assumptions, blood relations, puzzles ಈ ರೀತಿ ಇರುತ್ತೆ. ಇದಕ್ಕೆ ಟ್ವೆಂಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಮೆಂಟಲ್ ರೀಸನಿಂಗಲ್ಲಿ analogy, series completion, coding, decoding, ranking ಅಂತ ಇದರಲ್ಲಿ ಇಪ್ಪತ್ತು ರೀತಿ ಎಕ್ಸಾಮ್ ಪ್ಯಾಟರ್ನ್ ಆಗಿರ್ತದೆ ಸಿಲೆಬಸ್ಸು. ಆಮೇಲೆ how to apply ಅಂದರೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೂಡ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಆ ಓಪನಿಂಗ್ ಡೇಟ್ ಬಂದು ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಕ್ಲೋಸಿಂಗ್ ಡೇಟು ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಕ್ಲೋಸ್ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡೋ ದಿನಾಂಕ ಹದಿನಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ಇನ್ನು ಅಪ್ಲಿಕೇಶನ್ ಮಾಡಿಫಿಕೇಷನ್ ಮಾಡ್ಕೋಬೇಕಾದ್ರೆ ಹದಿನೇಳು ಹದಿನೇಳರಿಂದ ಇಪ್ಪತ್ತಾರು ಅಕ್ಟೋಬರ್ವರೆಗೆ ಕೊಟ್ಟಿದ್ದಾರೆ.
ಸ್ಕ್ರೈಬ್ ಡೀಟೇಲ್ಸ್ ವಿಂಡೋದಲ್ಲಿ ಇಪ್ಪತ್ತು ಏಳು ಮೂವತ್ತು ಇಪ್ಪತ್ತೇಳು ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ C B T C B T exam schedule note notice ಮಾಡ್ತಂದು ಕೊಟ್ಟಿದ್ದಾರೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಗಿದೆ. ಇದು ಆರ್ ಆರ್ ಬಿದು ಅಪ್ಲೈ ಮಾಡಿ ಲಿಂಕ್ ಇದು ಕೂಡ ನೋಡ್ಕೋಬೋದು. ಸೆಕ್ಷನ್ ಕಂಟ್ರೋಲ್ ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇದು ಅಪ್ಲೈ ಮಾಡಿ ಲಿಂಕ್ ಆಗಿದೆ, ಆಮೇಲೆ ಹೇಳ್ತೀನಿ ಅಂತ. ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಸುಮಾರು ಇದು ಐವತ್ತೇಳು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ಅಪ್ಲೈ ಮಾಡೋಕ್ಕೆ ಮುಂಚೆ ಕರೆಕ್ಟಾಗಿ ಎಲ್ಲರೂ ಓದ್ಕೊಂಡು ಆಮೇಲೆ ಅರ್ಜಿನ ಆನ್ಲೈನ್ ಸಲ್ಲಿಸಬೇಕಾದ್ರೆ ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಆಮೇಲೆ ಇಲ್ಲಿ ಅದೇ ರೀತಿ ನೇಮ್ ಆಫ್ ಪೋಸ್ಟು ಸೆಕ್ಷನ್ ಕಂಟ್ರೋಲ್ ಆಗಿವೆ. Level seven C P C payment ಆಗಿದೆ. ಆಮೇಲೆ ಇನ್ಸೆಂಟಲ್ ಪೇ ಮೂವತ್ತ್ನಾಲ್ಕು ಸಾವಿರದ ಮೂವತ್ತೈದು ಸಾವಿರದ ನಾಲ್ಕು ರೂಪಾಯಿ ಆಗಿರುತ್ತದೆ. ಮೆಡಿಕಲ್ ಪಾಯಿಂಟು ಏಟು ಆಗಿರ್ತದೆ. ಇಲ್ಲಿ ಪ್ರೆಸ್ಕ್ರೈಬ್ ಏಜ್ ನಾರ್ಮಲ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಂತೆ ಇಪ್ಪತ್ತರಿಂದ ಮೂವತ್ತ್ಮೂರು ವರ್ಷ ಒಳಗಿದ್ದರೆ ಅಪ್ಲೈ ಮಾಡ್ಬೋದು. ಟೋಟಲ್ ವೇಕೆನ್ಸಿ ಮುನ್ನೂರ ಅರವತ್ತೆಂಟು ಕೊಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇಂಪಾರ್ಟೆಂಟ್ ರೆಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಎಲ್ಲವನ್ನೂ ಓದ್ಕೊಳ್ಳೋದನ್ನ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಸಲ್ಲಿಸ್ಬೋದು. ಡೀಟೇಲ್ಸಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇದು ಐವತ್ತೇಳು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಲಿಂಕನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಅಥವಾ ವಿಡಿಯೋ ಕಡೆ ಲಿಂಕಲ್ಲಿ ಕೂಡ ಕೊಟ್ಟಿದ್ದೀನಿ. ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ಅರ್ಜಿ ಹೇಗೆ ಸಲ್ಲಿಸ್ ಹೇಗೆ ಸಲ್ಲಿಸ್ಬೋದು ನೋಡೋಣ. ಇಲ್ಲಿ ನೋಡಿ, ಈ ಲಿಂಕ್ ಆಗಿದೆ ಇದು. ಆಲ್ರೆಡಿ ನೀವು ಆರ್ ಆರ್ ಬಿಗೆ ರಿಜಿಸ್ಟರ್ ಆಗಿದ್ದರೆ ನೇರವಾಗಿ ಇಲ್ಲಿ ಅಪ್ಲೈ ಅಂತ ಕೊಟ್ಟರೆ ಲಾಗಿನ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಆಧಾರ್ ಕಾರ್ಡ್ ಅಥವಾ ನಿಮ್ಮ ಈ ಆರ್ ಆರ್ ಬಿ ಲಾಗಿನ್ ಮಾಡ್ಕೊಂಡು ಮಾಡ್ಬೋದು. ಅಥವಾ ನೀವು first time R R B apply ಮಾಡ್ತಾಯಿದ್ರೆ ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಓಕೆ ಅಂತ ಕೊಡಿ. ಇಲ್ಲಿ ಮೊದಲಿಗೆ ನಿಮ್ಮ ಕಂಟ್ರಿ ಸೆಲೆಕ್ಟ್ ಮಾಡ್ಕೊಡಿ, ಇಂಡಿಯಾ ಅಂತ. ನೇಮು ಸೇಮ್ ಈ ಕಡೆನೂ ನೇಮ್ ಹಾಕಿದ ಸರಿ. ಆಮೇಲೆ ಇದನ್ನು ನೋ ಅಂತ ಕೊಡಿ. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿ, ಈ ಕಡೆ ಡೇಟ್ ಆಫ್ ಬರ್ತ್ ಹಾಕಿ, ಜೆಂಡರ್ ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ಆಮೇಲೆ ಫಾದರ್ ನೇಮು, ಮದರ್ ನೇಮು, ಆಮೇಲೆ ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು, ಚಾಲ್ತಿ ಇರ್ತಕ್ಕಂಥ ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಕೊಡಿ. ಇಲ್ಲಿ ಎರಡಕ್ಕೂ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ ನಂತರ ಇಲ್ಲಿ ವೆರಿಫೈ ಮಾಡ್ಕೋಗುತ್ತೆ. ವೆರಿಫೈ ಆದ ನಂತರ ಇಲ್ಲಿ ಕ್ರಿಯೇಟ್ ಪಾಸ್ವರ್ಡ್ ಅಂತ ಬರುತ್ತೆ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸ್ಪೆಷಲ್ ಕ್ಯಾರೆಕ್ಟರ್ಗಳು, ನಂಬರು ಮತ್ತು ಕ್ಯಾಪಿಟಲ್ ಲೆಟರ್ಸ್ ಹಾಕಬೇಕು ಹಾಕಿ ಇಲ್ಲಿ ಕ್ಯಾಪ್ಚಾ ಹಾಕಿ ಬ್ಲೂ ಬಟನ್ ಮಾಡಿ ಲಾಸ್ಟಿಗೆ ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಕೌಂಟ್ ಅಂತ ಬರುತ್ತೆ. ಒಂದು ಸರಿ ನೋಡ್ಕೊಂಡು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಮತ್ತು ಅಕೌಂಟ್ ಕ್ರಿಯೇಟ್ ಅಂದರೆ I D password ಬರುತ್ತೆ. ಮತ್ತು ಇಲ್ಲಿ ಲಾಗಿನ್ ಪೇಜ್ ಹೋಗಬೇಕಾಗುತ್ತೆ. ಲಾಗಿನ್ ಪೇಜ್ ಬಂದರೆ ಮತ್ತೆ ಈ ರೀತಿ ಬರುತ್ತೆ. ಲಾಗಿನ್ ವಿತ್ ಆಧಾರ್ ಹಾಕೋದು, ಆರ್ ಆರ್ ಬಿ ಅಕೌಂಟ್ ಹಾಕ್ಬೋದು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಹಾಕಿ, ನೀವು ಕೊಟ್ಟಿರ್ತಕ್ಕಂಥ ಪಾಸ್ವರ್ಡ್ ಹಾಕಿ, ಇಲ್ಲಿ I am not robot ಹಾಕಿ, ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡಿದರೆ ಲಾಗಿನ್ ಆಗುತ್ತೆ. ಆಮೇಲೆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ನಮಗೆಲ್ಲ ಗೊತ್ತಿರುತ್ತೆ ಅರ್ಜಿ ಹಾಕಿರ್ತಾರೆ ಅಷ್ಟಂತ. ಇದು ಲಾಸ್ಟ್ ಡೇಟನ್ನು ಕೇವಲ ಒಂದು ವಾರ ಮಾತ್ರ ಇದೆ. ಯಾರೇ ಡಿಗ್ರಿ ಮುಗಿಸಿದ್ದಾರೆ ಅವರು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಒಂದ್ಸರಿ ನೋಡ್ಕೊಂಡು ಚೆಕ್ ಮಾಡಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.